ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನಮಗೆಲ್ಲ ಗೊತ್ತೇ ಇದೆ, ಬ್ಯಾಂಕಿನ 50,000ಕ್ಕಿಂತ ಮೇಲ್ಪಟ್ಟ ಎಲ್ಲ ವ್ಯವಹಾರಗಳಿಗೆ ಹಾಗೂ ನಮ್ಮ ಇನ್ಕಮ್ ಟ್ಯಾಕ್ಸ್ನ ಒಂದು ಆದಾಯ ತೆರಿಗೆಗಳ ರಿಟರ್ನ್ಸ್ಗಳನ್ನು ಮಾಡಲಿಕ್ಕೆ ಪಾನ್ ಕಾರ್ಡ್ ಹೊಂದುವುದು ಕಡ್ಡಾಯವಾಗಿದೆ. ಗೆಳೆಯರೆ, ನಮ್ಮ ದೇಶದಲ್ಲಿ 120 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ಪಾನ್ ಕಾರ್ಡ್ ಹೊಂದಿರೋರ ಸಂಖ್ಯೆ ಕೇವಲ 25 ಕೋಟಿ. ನಮ್ಮಲ್ಲಿ ಹಲವಾರು ಜನರಿಗೆ ಇನ್ನೂ ಪಾನ್ ಕಾರ್ಡ್ ಅವರು ಪಡ್ಕೊಳ್ಳಿಕ್ಕೆ ಆಗಿಲ್ಲ. ಪಾನ್ ಕಾರ್ಡ್ಗಾಗಿ ನಾವು ಅಲ್ಲಿ ಇಲ್ಲಿ ಅಲಿಯೋ ಬದಲು, ನಮ್ಮ ಒಂದು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡ್ಕೊಳ್ಳೋ ಬದಲು ಈ ವಿಡಿಯೋನ ಪೂರ್ತಿ ನಾನು ನಿಮಗೆ ನಿಮ್ಮ ಮೊಬೈಲ್ ಫೋನ್ ಅಥವಾ ಕಂಪ್ಯೂಟರ್ನ ಬಳಸಿಬಿಟ್ಟು ನೀವು ತುಂಬ ಸುಲಭವಾಗಿ ಹೇಗೆ ಪಾನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಅದನ್ನು ಪಡ್ಕೊಳ್ಳೋದು ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ರೆಡ್ ಬಟನಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಅದನ್ನು ಒತ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಇದನ್ನು ಕ್ಲಿಕ್ ಮಾಡಿ. ಮೊದಲೆಲ್ಲ ನಾವು ಆನ್ಲೈನ್ನ ಮೂಲಕ ಪಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ ನಂತರ ನಾವು ದಾಖಲೆಗಳನ್ನು, ನಮ್ಮ ಡಾಕ್ಯುಮೆಂಟ್ಸ್ಗಳನ್ನು, ಹಾಗೆಯೇ ನಮ್ಮ ಒಂದು ಫೋಟೋಸ್ಗಳನ್ನು ನಾವು ಅಂಚೆ ಮೂಲಕ ಕಳಿಸಬೇಕಾಗಿತ್ತು. ಆದರೆ ಇವಾಗ ಪಾನ್ ಕಾರ್ಡ್ನ ಒಂದು ಡಿಪಾರ್ಟ್ಮೆಂಟ್ ಅವರಿಂದ e KYC ಎಂಬ ವಿಧಾನವನ್ನು ಕೊಟ್ಟಿದ್ದಾರೆ. ಈ ಒಂದು ವಿಧಾನದ ಮೂಲಕ ನಾವು ಯಾವುದೇ ದಾಖಲೆಗಳನ್ನು ಅವರಿಗೆ ಕಳುಹಿಸಿಕೊಡದೆ ಆನ್ಲೈನ್ ಮೂಲಕನೇ ನಾವು ಅರ್ಜಿಯನ್ನು ಸಲ್ಲಿಸಿ ನಮ್ಮ ಆಧಾರ್ ಕಾರ್ಡ್ನ ಮೂಲಕ ವೆರಿಫಿಕೇಷನ್ ಮಾಡ್ಕೊಂಡ್ಬಿಟ್ಟು ನಾವು ಸುಲಭವಾಗಿ, ತುಂಬ ಸುಲಭವಾಗಿ ಕೇವಲ ಒಂದು 10 ದಿನಗಳ ಒಳಗಾಗಿ ನಾವು ಪಾನ್ ಕಾರ್ಡ್ನ ಪಡ್ಕೋಬೋದು. ಅದೇಗೆ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋನ ನೋಡಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿರುವಂಥ ಒಂದು ಬ್ರೌಸರ್ಗಳಿಗೆ ಹೋಗಬೇಕಾಗತ್ತೆ. ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು Chrome browser, Mozilla Firefox, UC browser ಅಥವಾ ಏನಾದರೂ ಡಿಫಾಲ್ಟ್ ಬ್ರೌಸರ್ ಮೂಲಕ ನೀವು ಓಪನ್ ಮಾಡಬೇಕಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ನೀವು ಅಪ್ಲೈ ಪಾನ್ NSDL ಅಂತೇಳಿ ಟೈಪ್ ಮಾಡಬೇಕಾಗತ್ತೆ. ಈಗ ಟೈಪ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಮೊದಲಿಗೆ ಕಾಣುತ್ತೆ www.onlineservices.nsdl.com ಅಂತೇಳಿ. ಈ ಒಂದು ವೆಬ್ಸೈಟ್ನ ಒಂದು ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಅಲ್ಲೂ ನೀವು ಹೋಗ್ಬಿಟ್ಟು ನೇರವಾಗಿ ಓಪನ್ ಮಾಡ್ಕೋಬೋದು. ಹೀಗೆ ಓಪನ್ ಮಾಡಿದ ನಂತರ ನಿಮಗೊಂದು ಆಪ್ಷನ್ ಕಾಣುತ್ತೆ, ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಇದೆ, ಇಲ್ಲಿ ನೋಡ್ಬೋದು. ಫಸ್ಟಿಗೆ ಅಪ್ಲಿಕೇಶನ್ ಟೈಪ್. ಅಪ್ಲಿಕೇಶನ್ ಟೈಪ್ ಅಂದರೆ ಇಲ್ಲಿ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಭಾರತೀಯ ಪ್ರಜೆ ಆಗಿದ್ದರೆ, ನೀವು ಇಲ್ಲಿ ಹೊಸ ಪಾನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂದರೆ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೀವು ವಿದೇಶಿ ಪ್ರಜೆ ಆಗಿದ್ದರೆ ಇಲ್ಲಿ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಮೂರನೇದು, ಏನಾರು ನಿಮ್ಮ ಈಗಾಗಲೇ ನಿಮ್ಮ ಹತ್ರ ಪಾನ್ ಕಾರ್ಡ್ ಇದೆ, ಅದರಲ್ಲಿ ಏನೋ ಬದಲಾವಣೆ ಮಾಡಬೇಕು ಅಂದರೆ ಇದನ್ನು ನೀವು ಒತ್ತಬೇಕಾಗತ್ತೆ. ಮೊದಲಿಗೆ ನಾವು ನ್ಯೂ ಪ್ಯಾನ್ ಅಂತೇಳಿ ಹೊಡಿತಾ ಇದ್ದೀನಿ. ನೆಕ್ಸ್ಟ್ ಕೆಟಗರಿ, ನಿಮ್ಮ ಪರ್ಸ್ನಲ್ ಯೂಸ್ಗೆ ಬೇಕಂದರೆ ನೀವು ಇಲ್ಲಿ ಇಂಡಿವಿಜುವಲ್ ಅಂತ ಹಾಕಬೇಕಾಗತ್ತೆ. ಅಥವಾ ನೀವು ಒಂದು ಕಂಪ್ನಿಗೆ ನೀವು ತಗೋತಾ ಇದ್ದೀರಾ ಅಥವಾ ಒಂದು ಟ್ರಸ್ಟ್ಗೆ ನೀವು ಪಾನ್ ಕಾರ್ಡ್ನ ತಗೋತಿದ್ದೀರಾ ಅಂದರೆ ಆ ಒಂದು ಆಪ್ಷನ್ಗಳನ್ನ ಇಲ್ಲಿ ಹಾಕಬೇಕಾಗತ್ತೆ. ನಾನು ಇವಾಗ ಇಂಡಿವಿಜುವಲ್ ಅಂತೇಳಿ ಕ್ಲಿಕ್ ಮಾಡ್ತಾಯಿದ್ದೀನಿ. ಇವಾಗ ನಂತರ ನಿಮ್ಮ ಒಂದು ಹೆಸರು, ನಿಮ್ಮ ಹೆಸರಿನ ಒಂದು ಟೈಟಲ್, ನೀವು ಶ್ರೀ, ಶ್ರೀಮತಿ, ಕುಮಾರಿ ಹೀಗಿದೆ, ನಿಮ್ಮ ಹೆಸರಿಗೆ ತಕ್ಕಂತೆ ನೀವು ಹಾಕಬೇಕಾಗತ್ತೆ. ಇವಾಗ ಇಲ್ಲಿ ನೀವು ನಿಮ್ಮ ಹೆಸರನ್ನು ಹೊಡಿಬೇಕಾಗತ್ತೆ. ಮೊದಲನೇದು ಲಾಸ್ಟ್ ನೇಮ್, ನಿಮ್ಮ ಸರ್ನೇಮ್ ಏನಿದೆಯೋ ಅದನ್ನು ಹೊಡಿಬೇಕಾಗತ್ತೆ. ಇವಾಗ ನಿಮ್ಮ ಹೆಸರು ಏನಿದೆಯೋ ಅದು ಹೆಸರನ್ನು ಇಲ್ಲಿ ಹೊಡಿಬೇಕಾಗತ್ತೆ. ಹಾಗೆ ನಿಮ್ಮ ಒಂದು ಮಧ್ಯದ ಹೆಸರನ್ನು ಇಲ್ಲಿ ಹೊಡಿಬೇಕಾಗತ್ತೆ. ನಿಮಗೊಂದು ನೆನಪಿರಲಿ, ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆಯೋ ಅದೇ ರೀತಿ ಹೆಸರನ್ನು ನೀವು ಇಲ್ಲಿ ಹೊಡಿಬೇಕಾಗತ್ತೆ. ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ನಿಮ್ಮ ಆಧಾರ್ ಮತ್ತು ಪಾನ್ ಕಾರ್ಡ್ಗೆ ಲಿಂಕ್ ಮಾಡುವಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿ ನಿಮ್ಮ ಪಾನ್ ಕಾರ್ಡ್ ರಿಜೆಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ. ಹಾಗೆ ನಿಮ್ಮೊಂದು ಡೇಟ್ ಆಫ್ ಬರ್ತ್ ಇಲ್ಲಿ ಹೊಡಿಬೇಕಾಗುತ್ತೆ. ನಿಮ್ಮೊಂದು ಡೇಟ್ ಆಫ್ ಬರ್ತ್ ಕೂಡ ನಿಮ್ಮ ಪಾನ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆಯೋ ಅದನ್ನೇ ಹೊಡಿಬೇಕಾಗುತ್ತೆ.
ನಂತರ ನೀವು ಇಲ್ಲೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ನ ಇಲ್ಲಿ ಹಾಕಬೇಕಾಗುತ್ತೆ. ಹಾಗೆ ಅದರ ಕೆಳಗಡೆ ನಿಮ್ಮ ಒಂದು ಫೋನ್ ನಂಬರ್ ಹಾಕಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಒಂದು ಕೋಡ್ ಕಾಣ್ತಾ ಇದೆಯಲ್ಲ, ಅದನ್ನು ಹೊಡೆದ್ಬಿಟ್ಟು ಸಬ್ಮಿಟ್ ಮಾಡಬೇಕಾಗುತ್ತೆ. ಹೀಗೆ ನೆಕ್ಸ್ಟ್ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲೊಂದು ಸ್ಕ್ರೀನ್ ಕಾಣುತ್ತೆ. ಅಲ್ಲಿ ನೀವು ನೋಡ್ಬೋದು ನಿಮಗೊಂದು ಟೋಕನ್ ನಂಬರ್ ಕೊಟ್ಟಿರ್ತಾರೆ. ಈ ಒಂದು ಟೋಕನ್ ನಂಬರ್ನ ನೀವು ಬರೆದಿಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಮುಂದೆ ಯಾವುದೇ ರೀತಿಯಾದಂಥ ಒಂದು ಫರ್ದರ್ ಪ್ರೊಸೀಜರ್ಸ್ಗಳಿಗೆ ಇದು ಯೂಸ್ ಆಗುತ್ತೆ. ಇದನ್ನು ನೀವು ಬರೆದಿಟ್ಕೋಬೇಕಾಗುತ್ತೆ ಅಥವಾ ನೀವು ಕಾಪಿ ಮಾಡಿ ಇಟ್ಕೊಳ್ಳಿ. ಇವಾಗ ನೆಕ್ಸ್ಟ್ ನೀವು ಈಗಲೇ ಕಂಟಿನ್ಯೂ ಮಾಡ್ತೀರಾ ಅಂದರೆ ಕೆಳಗಡೆ continue with PAN application form ಅಂತ ಇದೆ, ಅದರ ಮೂಲಕ ನೀವು ಈಗಲೇ ಕಂಟಿನ್ಯೂ ಮಾಡ್ಕೋಬೋದು. ಅಥವಾ ನೀವು ಯಾವಾಗಾರ ಇನ್ನೊಂದು ಸಲ ನೀವು ಮತ್ತೆ ಓಪನ್ ಮಾಡಿಬಿಟ್ಟು ನೀವು ಕಂಟಿನ್ಯೂ ಮಾಡಬೇಕು ಅಂದರೆ ಈ ಒಂದು ಟೋಕನ್ ನಂಬರ್ನ ಹಾಕ್ಬಿಟ್ಟು ನೀವು ಎಂಟ್ರಿ ಆಗಬೇಕಾಗತ್ತೆ. ಇವಾಗ ನೀವು ಡೈರೆಕ್ಟಾಗಿ ಓಪನ್ ಮಾಡಿ continue with PAN application form ಅಂತೇಳಿ. ಇವಾಗ ಇದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಸ್ಕ್ರೀನ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು ಹೊಸ ಪಾನ್ಗೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತೇಳಿ. ಕೆಲವೊಂದು ಸಲ ಸರ್ವರ್ ಡೌನ್ ಆಗಿಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮಧ್ಯದಲ್ಲಿ ಆಫ್ ಆಗೋ ಸಾಧ್ಯತೆಗಳಿರುತ್ತೆ. ಆವಾಗ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಹತ್ರ ಈ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಆವಾಗ ನೀವು ಇಲ್ಲಿ ರಿಜಿಸ್ಟರ್ಡ್ ಯೂಸರ್ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಈಗಾಗಲೇ ತಿಳಿಸಿದ ಹಾಗೆ ನಿಮ್ಮ ಒಂದು ಟೆಂಪ್ರರಿ ಟೋಕನ್ ನಂಬರ್ ಏನಿದೆಯೋ ಅದನ್ನು ನೀವು ಇಲ್ಲಿ ಹೊಡಿಬೇಕಾಗುತ್ತೆ. ಇಲ್ಲಿ ಹೊಡೆದ ನಂತರ ನಿಮ್ಮ ಇಮೇಲ್ ಮತ್ತು ಡೇಟ್ ಆಫ್ ಬರ್ತ್ನ ಹೊಡೆದ್ಬಿಟ್ಟು ಈ ಒಂದು ಕೋಡ್ನ ಹೊಡೆದ್ರೆ ನೀವು ಎಲ್ಲಿಗೆ ನಿಲ್ಲಿಸಿದ್ರೋ ಅಲ್ಲಿಂದಲೇ ಕಂಟಿನ್ಯೂ ಆಗುತ್ತೆ. ಈಗ ನೀವು ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ಗಳನ್ನು ಹಾಕಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಇಲ್ಲಿ ನೀವು ನಿಮ್ಮ ದಾಖಲೆಗಳನ್ನು ಹೇಗೆ ಸಬ್ಮಿಟ್ ಮಾಡ್ತೀರಾ ಅಂತೇಳಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಪಾನ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಹೇಗೆ ಕೊಡ್ತೀರಾ ಅಂತೇಳಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೂರು ರೀತಿಯ ಆಪ್ಷನ್ಗಳಿವೆ. ಮೊದಲನೇದೇನಪ್ಪ ಅಂದರೆ submit digitally through eKYC and e sign paperless. ಇದೇನಪ್ಪ ಅಂದರೆ ನಾನು ಈಗಾಗಲೇ ನಿಮಗೆ ತಿಳಿಸಿದ ಹಾಗೆ ನೀವು ಆಧಾರ್ ಕಾರ್ಡ್ನ ಒಂದು ಆನ್ಲೈನ್ ಮೂಲಕನೇ ವೆರಿಫಿಕೇಷನ್ ಮಾಡಿಬಿಟ್ಟು ನೀವು ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ಗಳನ್ನು ಈ ಒಂದು ಪಾನ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಕಳುಹಿಸದೆ ಹಾಗೆ ಆನ್ಲೈನ್ ಮೂಲಕನೇ ನೀವು ಒಂದು ಪಾನ್ ಕಾರ್ಡ್ನ ಪಡಿಬೋದು. ಆ ಒಂದು ಪ್ರೊಸೀಜರ್ನ ನೀವು ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡೋದ್ರ ಮೂಲಕ ಪಡ್ಕೋಬೋದು. ಅದಕ್ಕೆ ನಿಮ್ಗೆ ಇನ್ನೊಂದು ನೆನಪಿರಲಿ, ನೀವು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆಯೋ, ಯಾವ ಒಂದು ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯೋ, ಯಾವ ಜೆಂಡರ್ ಇದೆಯೋ ಅದೇ ಒಂದು ಮಾಹಿತಿನ ನೀವು ಪಾನ್ ಕಾರ್ಡ್ನಲ್ಲೂ ಕೊಡಬೇಕಾಗತ್ತೆ. ಸ್ವಲ್ಪ ಅದರಲ್ಲಿ ವ್ಯತ್ಯಾಸಗಳಾದರೂ ನಿಮಗೆ ಒಂದು ಪಾನ್ ಕಾರ್ಡ್ ಸಿಗೋದಿಲ್ಲ. ಹಾಗೆ ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ಲ, ನಿಮ್ಮ ಒಂದು ಪಾನ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ನೀವು ಈ ಒಂದು ಪ್ರೊಸೀಜರ್ನ ಮುಂದೆ ಫಾಲೋ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಫಾರ್ವರ್ಡ್ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ಫಿಸಿಕಲಿ ಅಂತೇಳಿ ಕ್ಲಿಕ್ ಮಾಡಿಬಿಟ್ಟು ಈ ಎಲ್ಲ ಅಪ್ಲಿಕೇಶನ್ನ ಫಿಲ್ ಮಾಡಾದಮೇಲೆ ಅದನ್ನು ನೀವು ಪೋಸ್ಟ್ನ ಮೂಲಕ ಅವರಿಗೆ ಕಳಿಸ್ಬೇಕಾಗತ್ತೆ. ಅದರ ಒಂದು ಡಾಕ್ಯುಮೆಂಟ್ಸ್ನ ಒಂದು ಜೆರಾಕ್ಸನ್ನು ಕೊಟ್ಬಿಟ್ಟು ಅದನ್ನು ಪೋಸ್ಟ್ನ ಮೂಲಕ ಕಳಿಸ್ಬೇಕಾಗತ್ತೆ. ಇವಾಗ ನಾನು ಆಧಾರ್ ಕಾರ್ಡ್ನ ಮೂಲಕ ಆನ್ಲೈನಲ್ಲಿ ಹೇಗೆ ಪಡ್ಕೊಳೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು eKYC through ಹೋಗ್ತಾ ಇದ್ದೀನಿ. ಇವಾಗ ನೀವೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮೊಂದು ಆಧಾರ್ ಕಾರ್ಡ್ನ ಒಂದು ನಂಬರ್ ನೋಡಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಇಲ್ಲಿ ನೇಮ್ ಆ್ಯಸ್ ಪರ್ ಆಧಾರ್ ಅಂತಿರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಈಗಾಗಲೇ ಇಲ್ಲಿ ಕೆಳಗಡೆ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆಯೋ ಅದೇ ಹೆಸರನ್ನು ನೀವು ಇಲ್ಲಿ ಹಾಕಿರ್ತೀರಾ. ನಂತರ ನೀವೇನು ಮಾಡಬೇಕಾಗುತ್ತೆ ಅಂದರೆ ಇಲ್ಲಿ ನಿಮ್ಮ ಒಂದು ಜೆಂಡರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂತಿದೆ, ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಡಿ, ಇದನ್ನು ಕೊಡಬೇಕಾದ ಒಂದು ಅವಶ್ಯಕತೆ ಇಲ್ಲ. ನಂತರ ನೀವೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಪಾನ್ ಕಾರ್ಡ್ ಮೇಲೆ ಯಾರ ಹೆಸರು ಇರಬೇಕು, ನಿಮ್ಮ ತಂದೆ ಹೆಸರು ಇರಬೇಕು, ನಿಮ್ಮ ತಾಯಿಯ ಹೆಸರು, ಯಾರು ಒಬ್ಬರ ಹೆಸರು ಇಲ್ಲಿ ಹಾಕಬೇಕಾಗುತ್ತೆ. ನಿಮ್ಮ ತಂದೆ ಹೆಸರು ಬೇಕು ಅಂದರೆ ತಂದೆ ಹೆಸರು ಕ್ಲಿಕ್ ಮಾಡಿಬಿಟ್ಟು ಅವರ ಒಂದು ಹೆಸರನ್ನು ನೀವಿಲ್ಲಿ ಹಾಕಿ.
ಇದು ಆಧಾರ್ ಕಾರ್ಡ್ನಲ್ಲಿ ಇರೋ ಥರನೇ ಬೇಕು ಅಂತೇನಿಲ್ಲ, ನಿಮ್ಮ ಒಂದು ಹೆಸರು ಹಾಕಿದರೆ ಸಾಕಲ್ಲಿ. ಇದನ್ನು ಹಾಕ್ಬಿಟ್ಟು ಇಲ್ಲಿ ಮದರ್ಸ್ ನೇಮ್ ಅಂತಿದೆ, ಆಪ್ಷನಲ್ಲಿದು, ಇದು ಬೇಕಾದರೆ ಹಾಕ್ಬೋದು, ಇಲ್ಲಾಂದ್ರಿಲ್ಲ. ಇದನ್ನು ಹಾಕ್ಬಿಟ್ಟು ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಕಾಂಟ್ಯಾಕ್ಟ್ ಮತ್ತು ಅದರ ಡೀಟೇಲ್ಸ್ ಅಂತೇಳಿ ನಿಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ಕೊಡಬೇಕಾಗತ್ತೆ. ಇಲ್ಲೇನಪ್ಪ ಅಂದರೆ ಮೊದಲಿಗೆ ಸೋರ್ಸ್ ಆಫ್ ಇನ್ಕಮ್ ಅಂತೇಳಿ ನಿಮ್ಮ ಒಂದು ಕುಟುಂಬಕ್ಕೆ ಅಥವಾ ನಿಮಗೆ ಪರ್ಸ್ನಲಿ ಹೇಗೆ ಆದಾಯ ಬರ್ತಾಯಿದೆ ಅಂತೇಳಿ, ನಿಮಗೆ ಸ್ಯಾಲ್ರಿ, ನಿಮಗೆ ವೇತನಗಳು ಬರ್ತಾಯಿದ್ದರೆ ಸ್ಯಾಲ್ರಿ ಅಂತ ಕ್ಲಿಕ್ ಮಾಡಿ. ಇಲ್ಲಾಂದರೆ ನೀವು ಯಾವ್ದಾದ್ರು ಬಿಸ್ನೆಸ್ ಅಥವಾ ಪ್ರೊಫೆಷನ್ ಮೂಲಕ ಇದು ಮಾಡ್ತಿದ್ರೆ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹಲವಾರು ರೀತಿಯ ಒಂದು ಪ್ರೊಫೆಷನಲ್ಗಳು, ಬಿಸ್ನೆಸ್ಗಳು ಕಾಣ್ತವೆ. ನೀವು ಬಿಲ್ಡರ್ಸ್ ಆಗಿದ್ದರೆ, ಸಿನಿಮಾ, ನೀವು IT ಸೆಕ್ಟರಲ್ಲಿದ್ದರೆ, ನೀವು ಒಬ್ಬರು ಇಂಜಿನಿಯರಿಂಗ್ ಆಗಿದ್ದರೆ, ನೀವು ಡಾಕ್ಟರ್ಸ್ಗಳಾಗಿದ್ದರೆ, ಹಾಗೆ ಇಲ್ಲಿ ಹಲವಾರು ರೀತಿಯ ಆಪ್ಷನ್ಗಳಿವೆ. ನೀವು ಅದನ್ನೇನು ಮಾಡ್ತಿದ್ದೀರೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ನೀವು ಯಾವುದೇ ರೀತಿ ಇನ್ಕಮ್ನ ಗಳಿಸ್ತಾ ಇಲ್ಲ, ನೀವೇನೋ ಸ್ಟೂಡೆಂಟ್ ಅಂದರೆ ಕೆಳಗಡೆ ನೋ ಇನ್ಕಮ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಬೋದು. ನೀವು ಪ್ರಾಪರ್ಟಿ ಮೂಲಕ ಹಣ ಗಳಿಸ್ತಾ ಇದ್ದೀರ ಅಂದರೆ ಅದನ್ನು ಕ್ಲಿಕ್ ಮಾಡ್ಬೋದು. ನಾನು ಇವಾಗ ಸ್ಯಾಲ್ರಿ ಅಂತೇಳಿ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನೆಕ್ಸ್ಟ್ ಇರುವಂಥದ್ದು ಅಡ್ರೆಸ್ ಫಾರ್ ಕಮ್ಯುನಿಕೇಷನ್, ಅಂದರೆ ನಿಮ್ಮ ಒಂದು ವಿಳಾಸ ಯಾವುದು ಅಂತೇಳಿ. ಇಲ್ಲಿ ನೀವು ಯಾವುದೇ ರೀತಿ ವಿಳಾಸನ ನೀವು ಫಿಲ್ ಮಾಡಿಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಆಧಾರ್ ಕಾರ್ಡ್ನಲ್ಲಿ ಏನು ಒಂದು ವಿಳಾಸ ಇರುತ್ತೋ ಅದೇ ವಿಳಾಸ ಇಲ್ಲಿ ಆಟೋಮೆಟಿಕ್ಕಾಗಿ ಅದು ರಿಜಿಸ್ಟ್ರೇಷನ್ ಆಗುತ್ತೆ. ನಿಮ್ಮ ಒಂದು ಏನು ವಿಳಾಸ ಇರುತ್ತೋ ಆಧಾರ್ ಕಾರ್ಡ್ನಲ್ಲಿ ಅದೇ ವಿಳಾಸಕ್ಕೆ ಪಾನ್ ಕಾರ್ಡ್ ಬರುತ್ತದೆ. ಇಲ್ಲಿ ನೀವೇನೂ ಫಿಲ್ ಮಾಡೋದು ಬೇಡ, ಅದು ಆಟೋಮೆಟಿಕಲಿ ಫಿಲ್ ಆಗ್ತಾಯಿದೆ. ಹಾಗೆ ಇಲ್ಲಿ ಆಫೀಸ್ ಅಡ್ರೆಸ್ ಅಂತಿದೆ, ಈ ಒಂದು ಆಫೀಸ್ ಅಡ್ರೆಸ್ನ ಬೇಕಿದ್ರೆ ನೀವು ಫಿಲ್ ಮಾಡ್ಬೋದು, ಇದೇನು ಕಂಪಲ್ಸರಿ ಇಲ್ಲ. ಹಾಗೆ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಒಂದು STD ಕೋಡ್ನ ಹಾಕಬೇಕಾಗುತ್ತೆ. ನೀವು ಇಂಡಿಯಾದಲ್ಲಿ ಇದ್ದೀರಾ ಅಂದರೆ IND ಅಂತ ಹೊಡೀರಿ, ಅಲ್ಲಿ 91 ಅಂತ ಬರುತ್ತೆ, ಅದನ್ನು ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಏರಿಯಾ ಕೋಡ್ ಮತ್ತು STD code ಅಂತಿದೆ, ಅದು ಹಾಕುವ ಅವಶ್ಯಕತೆ ಇಲ್ಲ. ನಿಮ್ಮ ಫೋನ್ ನಂಬರ್ ಮತ್ತು ಇಮೇಲ್ ಈಗಾಗಲೇ ನೀವು ಹಾಕಿರ್ತೀರ. ಇವಾಗ ಜಸ್ಟ್ ನೀವೇನು ಮಾಡಬೇಕಾಗುತ್ತೆ ಅಂದರೆ ಕೆಳಗಡೆ ಓಕೆ ಮಾಡಬೇಕಾಗುತ್ತೆ, ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಾಣುವಂಥದ್ದು AO ಅಂತೇಳಿ. AO code, AO code ಅಂದರೆ area code, area type, range code, AO number. ಏನಪ್ಪ ಇದು ಅಂತೇಳಿ ತಲೆ ಕೆಡಿಸ್ಕೊಬಿಡಿ, ಇದೇನೂ ಇಲ್ಲ. ಇದನ್ನು ಹೇಗೆ ಕಂಡುಹಿಡಿಯೋದು ಅಂತೇಳಿ ತುಂಬ ಸುಲಭವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಕೆಳಗಡೆ ಒಂದು 4 ಆಪ್ಷನ್ಗಳಿವೆ. ನೀವು ಭಾರತೀಯ ಪ್ರಜೆ ಆಗಿದ್ದರೆ, ನೀವು ವಿದೇಶಿ ಪ್ರಜೆ ಆಗಿದ್ದರೆ, ಹಾಗೆ ನೀವು ರಕ್ಷಣಾ ವ್ಯವಸ್ಥೆಯಲ್ಲಿದ್ದರೆ, ಗೌರ್ಮೆಂಟಲ್ಲಿ ಕೆಲಸ ಮಾಡ್ತೀರ ಅಂತ 4 ಆಪ್ಷನ್ಗಳಿವೆ. ನೀವು ಭಾರತೀಯ ಪ್ರಜೆ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನೀವು ನೆಕ್ಸ್ಟ್ ನಿಮಗೊಂದು ಸ್ಟೇಟ್ ಇರುತ್ತೆ, ನೀವು ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಜಿಲ್ಲೆ ಅಥವಾ ನಿಮ್ಮ ಒಂದು ತಾಲೂಕು ಯಾವ್ದಾದ್ರು ಇದ್ದರೆ ಅದನ್ನು ನೀವು ಇಲ್ಲಿ ಹುಡ್ಕೊಂಡು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇವಾಗ ನಾನು ಕೊಪ್ಪಳ ಅಂತೇಳಿ ತೊಗೋತಿದ್ದೀನಿ, ಬೇಡ ಕೋಲಾರ ಅಂತ ತೊಗೋತೀನಿ. ಇವಾಗ ನೋಡಿ, ಕೋಲಾರ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಒಂದು ವಾರ್ಡ್ ಕಾಣ್ತಾ ಇದೆ. ಈ ಒಂದು ವಾರ್ಡ್ನ ನೀವು ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಹೊಡಿಬೇಕಾಗತ್ತೆ. ಕೆಲವೊಂದು ಕಡೆ ಬೇರೆ ಬೇರೆ ರೀತಿ ಅಂತ ಒಂದು ಹಲವಾರು ವಾರ್ಡ್ಸ್ಗಳಿವೆ. ಕೋಲಾರದಲ್ಲಿ ಕೇವಲ ಒಂದೇ ವಾರ್ಡ್ ಇರುವಂಥದ್ದು. ಇವಾಗ ನಾನು ಬೆಂಗಳೂರು ಅಂತ ತೊಗೊಂಡ್ರೆ ಇಲ್ಲಿ ತುಂಬ ವಾರ್ಡ್ಸ್ಗಳಿದೆ. ಇದನ್ನು ನೀವು ನೋಡ್ಕೋಬೇಕಾಗತ್ತೆ ಯಾವ ಏರಿಯಾದಲ್ಲಿ ಇದ್ದೀರಾ ಅಂತೇಳಿ. ನೀವು ಹಲವಾರು ಏರಿಯಾಗಳ ಒಂದು ಪಿನ್ ಕೋಡು, ಏರಿಯಾ ಹೆಸರನ್ನೆಲ್ಲ ಕೊಟ್ಟಿರ್ತಾರೆ. ನೀವು ಯಾವ ವಾರ್ಡ್ ಅಂತೇಳಿ ನೋಡಿಬಿಟ್ಟು ಅದನ್ನ ಕ್ಲಿಕ್ ಮಾಡಿ. ಈಗ ಇನ್ನೊಂದು ಊರು ತೊಗೋತಾ ಇದ್ದೀನಿ, ಬಾಗಲಕೋಟೆ ಅಂತ ತೊಗೊಳ್ಳಿ. ಬಾಗಲಕೋಟೆ ಅಂತ ತೊಗೊಂಡ್ರೆ ಇಲ್ಲಿ 2 ವಾರ್ಡ್ಗಳಿವೆ. ಒಂದು ವಾರ್ಡಲ್ಲಿ ಒಂದು 4-5 ಜಿಲ್ಲೆಗಳು ಬರ್ತವೆ, ಬಾದಾಮಿ, ಬಿಳಗಿ, ಹನಗುಂದ ಇವೆಲ್ಲ ಬರ್ತವೆ. ಇವಾಗ ಸಪೋಸ್ ನೀವು ವಾರ್ಡ್ 1 ಆಗಿದ್ದರೆ ವಾರ್ಡ್ 1 ಅಂತ ಕ್ಲಿಕ್ ಮಾಡಿ. ಆಟೋಮೆಟಿಕಲಿ ಇಲ್ಲಿ ಮೇಲ್ಗಡೆ ಆ ಒಂದು ಕೋಡ್ ಮತ್ತು ಇದು AO type, range code ಅವೆಲ್ಲ ಬರುತ್ತೆ. ನೆಕ್ಸ್ಟ್ ನೀವೇನು ಮಾಡಬೇಕಾಗತ್ತೆ ಅಂದರೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ.
ಹೀಗೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಡೀಟೇಲ್ಸ್ಗಳು ಇಲ್ಲಿ ನೀವೇನು ಫಿಲ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ ನೀವು ಆಧಾರ್ ಕಾರ್ಡ್ ಕೊಟ್ಟಿರುವ ಕಾರಣ ನಿಮ್ಮ ಒಂದು ಪ್ರೂಫ್ ಆಫ್ ಐಡೆಂಟಿಟಿಗೂ ಆಧಾರ್ ಕಾರ್ಡೇ ತೊಗೊಳುತ್ತೆ, ಪ್ರೂಫ್ ಆಫ್ ಅಡ್ರೆಸ್ ವಿಳಾಸದ ಒಂದು ದೃಢೀಕರಣಕ್ಕೂ ಕೂಡ ಆಧಾರ್ ಕಾರ್ಡೇ ತೊಗೊಳುತ್ತೆ, ನಿಮ್ಮ ಒಂದು ಜನ್ಮ ದಿನಾಂಕದ ದೃಢೀಕರಣಕ್ಕೂ ಕೂಡ ಆಧಾರ್ ಕಾರ್ಡೇ ತೊಗೊಳುತ್ತೆ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನೀವೇನಾದ್ರು ಆಧಾರ್ ಕಾರ್ಡ್ನ ಮೂಲಕ ಮಾಡ್ತಿಲ್ಲ ಅಂದರೆ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಇವಾಗ ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದರೆ ಡಿಕ್ಲರೇಷನ್, ಅಂದರೆ ಇದು ಫೈನಲ್ ಸಬ್ಮಿಟ್ ಮಾಡಬೇಕಾದ್ರೆ ನೀವು ಇದು ಮಾಡಬೇಕಾಗಿರುವಂಥದ್ದು. ನಿಮ್ಮ ಹೆಸರು ಆಟೋಮೆಟಿಕ್ ಆಗಿದೆ, ಅದೇನು ಮಾಡೋಕ್ಕೋಗ್ಬಿಡಿ. ಕೆಳಗಡೆ ಹಿಮ್ಸೆಲ್ಫ್ ಆರ್ ಹರ್ಸೆಲ್ಫ್ ಅಂತೇಳಿ ಮಾಡಿಬಿಟ್ಟು ನೀವು ಯಾವ ಸ್ಥಳದಲ್ಲಿದ್ದೀರಾ ಅಂತೇಳಿ ಹೊಡೆದ್ಬಿಟ್ಟು ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದನ್ನು ಸಬ್ಮಿಟ್ ಮಾಡಾದಮೇಲೆ ನಿಮಗೆ ಕೊನೆಯದಾಗಿ ಇನ್ನೊಮ್ಮೆ ಅದನ್ನು ನಿಮ್ಮ ಎಲ್ಲ ದಾಖಲೆಗಳು ಸರಿ ಇದೆಯಾ ತಪ್ಪಿದೆ ಅಂತೇಳಿ ವೆರಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ಒಂದು ಚಾನ್ಸನ್ನು ಕೊಟ್ಟಿರ್ತಾರೆ ಅವರು. ಇವಾಗ ನೀವು ಒಂದೊಂದೇ ನೋಡ್ಕೊತ ಹೋಗಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಸರಿಯಾಗಿದೆಯಾ, ನಿಮ್ಮ ಒಂದು ಹೆಸರು ಸರಿಯಾಗಿದೆಯಾ, ನಿಮ್ಮ ಡೇಟ್ ಆಫ್ ಬರ್ತು ಏನೇನು ಕೊಟ್ಟಿದ್ದೀರೋ ಅದೆಲ್ಲ ಸರಿಯಾಗಿದೆಯಾ ಅಂತೇಳಿ ಇನ್ನೊಂದು ಸಲ ಚೆಕ್ ಮಾಡ್ಕೊತಾ ಹೋಗಿ. ನೀವು ಇಲ್ಲಿ ನೋಡ್ಬೋದು, ನೀವೇನಾರು ಸ್ಯಾಲ್ರಿ ತಗೋತಿದ್ದೀರಾ ಅಥವಾ ನೀವೇನಾರು ಬಿಸ್ನೆಸ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಒಂದು ಆಫೀಸ್ನ ಒಂದು ಅಡ್ರೆಸ್ನ ನೀವಿಲ್ಲಿ ಹಾಕಬೇಕಾಗುತ್ತೆ. ನೀವೇನಾರು ಆ ರೀತಿ ಮಾಡ್ತಿಲ್ಲ ಅಂದರೆ ಆಫೀಸ್ನ ಒಂದು ಅಡ್ರೆಸ್ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲ ಆಟೋಮೆಟಿಕ್ಕಾಗಿ ಫಿಲ್ ಆಗಿರುತ್ತೆ. ಇದರಲ್ಲಿ ನೀವು ಯಾವುದೇ ರೀತಿ ಬದಲಾವಣೆಗಳು ಮಾಡೋದು ಬೇಡ. ಜಸ್ಟ್ ನೀವು ಕೆಳಗಡೆ ಏನು ಮಾಡಬೇಕು ಅಂದರೆ ಹೋಗಿಬಿಟ್ಟು ಪ್ರೊಸೀಡ್ ಅಂತೇಳಿ ಕ್ಲಿಕ್ ಮಾಡಿ. ಈಗ ನೆಕ್ಸ್ಟ್ ನಿಮಗೆ ಪೇಮೆಂಟ್ಗೆ ಎರಡು ರೀತಿಯಾದಂಥ ಆಪ್ಷನ್ಗಳಿವೆ. ಒಂದು ಆನ್ಲೈನ್ನ ಮೂಲಕ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿ ಪೇ ಮಾಡುವಂಥದ್ದು. ನಿಮ್ಮ ಒಂದು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಆನ್ಲೈನ್ ನೆಟ್ ಬ್ಯಾಂಕಿಂಗ್ ಅಥವಾ ವ್ಯಾಲೆಟ್ಗಳ ಮೂಲಕ ನೀವು ಪೇ ಮಾಡಿಬಿಟ್ಟು ಈ ಒಂದು ಹಣನ ಪೇ ಮಾಡಬೇಕಾಗುತ್ತೆ. ಸುಮಾರು 115 ರೂಪಾಯಿಂದ 120 ರೂಪಾಯಿ ಒಳಗಡೆ ಚಾರ್ಜಸ್ಗಳಾಗುತ್ತೆ. ಹಾಗೆ ಡಿಮ್ಯಾಂಡ್ ಡ್ರಾಫ್ಟ್ ಅಂತಿದೆ. ಈ ಒಂದು ಡಿಡಿನ ನೀವು ಯಾರು ಮಾಡಬೇಕು ಅಂದರೆ ಯಾರ್ಯಾರು ಡಾಕ್ಯುಮೆಂಟ್ಸ್ನ ನೀವು ಪೋಸ್ಟ್ ಮೂಲಕ ಕಳಿಸ್ತೀರೋ ಅವರು DD ಮಾಡಬೇಕಾಗುತ್ತೆ. ಯಾರ್ಯಾರು ಆಧಾರ್ ಮೂಲಕ ಪಡ್ಕೋಬೇಕು ಅಂತಿದ್ದೀರೋ ಅವರೆಲ್ಲರೂ ಆನ್ಲೈನ್ ಮೂಲಕನೇ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಜಸ್ಟ್ ನೀವು ನೋಡ್ಬೋದು 115 ರೂಪಾಯಿ ಚಾರ್ಜಸ್ ಆಗುತ್ತೆ. ನೀವು agree the terms and services ಅಂತೇಳಿ ಮಾಡಿಬಿಟ್ಟು ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದ ನಂತರ ನೀವು ನಿಮಗೆ ಯಾವ್ದು ಬೇಕೋ ಆ ಒಂದು ಟೈಪ್ನ ಮೂಲಕ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಪೇಮೆಂಟ್ನ ನೀವು ಮಾಡ್ಬೋದು. ನೀವಿಲ್ಲಿ ನೋಡ್ಬೋದು ಒಂದು ಪೇಮೆಂಟ್ಸ್ನ ಡೀಟೇಲ್ ಕನ್ಫರ್ಮೇಷನ್ ಆಗಿದೆ. ಇದು ಕನ್ಫರ್ಮೇಷನ್ ಆದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲೊಂದು ಕನ್ಫರ್ಮೇಷನ್ ಸಕ್ಸಸ್ಫುಲ್ ಅಂತೇಳಿ ಮೆಸೇಜ್ ಬರುತ್ತೆ. ಅದರ ನಂತರ ನಿಮಗೆ ಇಲ್ಲೊಂದು ಡೀಟೇಲ್ಸ್ಗಳಿರುತ್ತೆ, ಅದನ್ನೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ಅದೆಲ್ಲ ನೋಡ್ಕೊಂಡ ನಂತರ ನೀವು ಅಲ್ಲಿ ವೆರಿಫೈ ಮಾಡಬೇಕಾಗತ್ತೆ. ಅಥೆಂಟಿಕೇಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲೊಂದು ಆಪ್ಷನ್ ಕಾಣುತ್ತೆ, ಕಂಟಿನ್ಯೂ ವಿತ್ eKYC ಅಂತೇಳಿ, ಅಂದರೆ ಆಧಾರ್ ಕಾರ್ಡ್ನ ಮೂಲಕ. ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ 6 ಅಂಕೆಗಳೊಂದು OTP number ಬರುತ್ತೆ. ಅದನ್ನು ನೀವು ಆ OTP ಜಾಗದಲ್ಲಿ ಹೊಡೆದು ಸಬ್ಮಿಟ್ ಮಾಡಬೇಕಾಗತ್ತೆ. ಈಗ ಸಬ್ಮಿಟ್ ಮಾಡಿದ ನಂತರ ನಿಮಗೊಂದು ಕಂಗ್ರ್ಯಾಚುಲೇಷನ್ ಮೆಸೇಜ್ ಬರುತ್ತೆ, ಸಕ್ಸಸ್ಫುಲ್ ಆಗಿರುತ್ತೆ. ನಿಮಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ನಿಮ್ಮ ಒಂದು ಫೋಟೋ ಹಾಗೂ ನಿಮ್ಮ ಎಲ್ಲ ಒಂದು ದಾಖಲೆಗಳಿರುವಂಥ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನು ಮಾಹಿತಿ ಇರುತ್ತೋ ಆ ಒಂದು ಮಾಹಿತಿಯ ಮೇರೆಗೆ ಫೋಟೋಸ್ಗಳು ಮತ್ತು ನಿಮ್ಮ ಎಲ್ಲ ದಾಖಲೆಗಳು ಬರುತ್ತೆ. ಮುಂದಿನ ಒಂದು 10ರಿಂದ 15 ದಿನಗಳೊಳಗೆ ನಿಮ್ಮ ಒಂದು ಅಡ್ರೆಸ್ಗೆ ಈ ಒಂದು ಪಾನ್ ಕಾರ್ಡ್ ಬರುತ್ತೆ.
ಹೀಗೆ ಈ ಎಲ್ಲ ಪ್ರೊಸೀಜರ್ಗಳು ಮುಗಿದ ನಂತರ ನೀವು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರೋ ಒಂದು ವಿಳಾಸಕ್ಕೆ ಸುಮಾರು 5 ರಿಂದ 10 ದಿನಗಳ ಒಳಗೆ, ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟು ದಿನಗಳ ಒಳಗೆ ನಿಮ್ಮ ಮನೆಗೆ ಈ ಒಂದು ಪಾನ್ ಕಾರ್ಡ್ ಬರುತ್ತೆ. ಬೇರೆ ಗ್ರಾಹಕರು ಯಾರು ನೀವು e KYC ವಿಧಾನದ ಮೂಲಕ ಮಾಡಿಕೊಳ್ಳಲು ಆ ಒಂದು ಗ್ರಾಹಕರು ಏನು ಮಾಡಬೇಕಾಗುತ್ತೆ ಅಂದರೆ, ನೀವು ಈ ಎಲ್ಲ ಅಪ್ಲಿಕೇಶನ್ಗಳನ್ನು ತುಂಬಿದ ನಂತರ ನೀವು ಅದರ ಒಂದು ಪ್ರಿಂಟೌಟ್ನ ತೊಗೊಂಡ್ಬಿಟ್ಟು ಅದಕ್ಕೆ ನಿಮ್ಮೊಂದು ಫೋಟೋ, ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಫೋಟೋಗಳನ್ನು ಅಂಟಿಸ್ಬೇಕಾಗತ್ತೆ. ಅದರ ನಂತರ ನೀವು ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಒಂದು ಡಾಕ್ಯುಮೆಂಟ್ಸ್ಗಳೊಂದು ಜೆರಾಕ್ಸ್ ಪ್ರತಿಯನ್ನು ಎಲ್ಲ ಸೇರಿಸ್ಬಿಟ್ಟು ಅವರ ಒಂದು ವಿಳಾಸಕ್ಕೆ ನೀವು ಕಳಿಸ್ಬೇಕಾಗತ್ತೆ. ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ವಿಡಿಯೋದ ಕೆಳಗಡೆ ಇರೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.